ನೋಡ್ರಿ ಫ್ರೆಂಡ್ಸ್, ಮೈಯ ನನಗೆ ಹುಚ್ಚು ಮಾಡ್ಬಿಟ್ಟು ನೋಡ್ರಿ, ನೀವು ಪೂರಾ ಹರಿದು ಹೋಗ್ಬಿಟ್ಟದ್ರಿ. ಇನ್ನು ಪ್ಯಾಂಟ್ ಏನು ಹರ್ಕೊ ಅನ್ನತನ್ರಿ. ಯಾ ಏಯ್ ಹರಿ ಮಾತಲ್ಲ. ನಮ್ ಬಿಕಾರಿ ಕಾಣತೇನೆ ಇಲ್ಲ.
ಒಂದು ಪೋತ್ಕೊಳಂಗ ಬೇಕಾದ್ರೆ ನೋಡೋಣ. ಕ್ವಾ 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 ಕ್ವಾ.
ಹಿಂಗ್ ತೋರ್ಸಕ
ತೋರ್ಸ.
ಇಲ್ಲಿ ನಾವು ಮತ್ತ ಅವ ಬರ್ಬಾರ್ದು.
ಅಲ್ಲ, ಆಕ್ಟಿಂಗ್ ಹೋಗಿ ಮತ್ತೆ ನಾವು. ಇದು ಯಾರು ಬರೆದ ಕಥೆಯೋ, ಬಟ್ಟೆ ಇಲ್ಲದೆ ಶೂಟಿಂಗ್ ಆಗುತ್ತಿದೆ.
ಇಲ್ಲಿ ತಗಲ್ ಬಾಲಿ ಬಂದೈತ್ರಿ. ಪಾಪ ಅದ ಖಾರಾಗ ಬರೋತು ಇಲ್ಲ ಅಟ್ರದ. ತೊಗಲ್ ಬಾಲಿ ನೋಡ್ರಿ ಗೈಸ್. ಏ ಪಾರ್ಥ್, ನಿನಗೇನ್ ಅನಿಸ್ತುತ್ತೆ? ಈ ಲೈಟ್ಗಳು ಇಲ್ಲಿ ಸಿಗುತ್ತಾ?
ಪಕ್ಕ ಗ್ಯಾರಂಟಿ ಸಿಗುತ್ತೆ, ಆದ್ರೆ ಅವನು ಕಡಿಮೆ ರೇಟಲ್ಲಿ ಕೊಡಬೇಕು.
ನನಗೇನ್ ಅನ್ಸ್ತಾ ಇಲ್ಲ ಇಲ್ಲಿ ಸಿಗುತ್ತೆ ಅಂತ, ಯಾಕಂದ್ರೆ ಇಲ್ಲಿ ಎಲ್ಲೂ ಕಾಣ್ತಾ ಇಲ್ಲ.
ಒಂದ್ಸಲಿ ಪ್ರಯತ್ನ ಮಾಡು ಗೆಳೆಯ.
ಇಲ್ಲ ಪಾರ್ಥ್, ನಡಿ ಹೋಗೋಣ, ಸುಮ್ನೆ ಟೈಮ್ ವೇಸ್ಟ್ ಆಗತ್ತೆ ಇಲ್ಲಿಂದ. ಹಾ, ಎರಡ್ನೂರು ರೂಪಾಯಿ.
ಎಷ್ಟಂತ? ಎರಡ್ನೂರು ರೂಪಾಯಿ.
ಹಾ, ನೂರ್ ಲೈಟ್ ಅದಾವ ಇದ್ರಾಗ ಎರಡ್ನೂರು ರೂಪಾಯಿ ಒಳಗ. ಸೊ ನೀವು ಇಲ್ಲಿ ಬಂದ್ರ ತಗೋರಿ. ಆ ಅಂಕಲ್ ಮೊಸಳಿ ನೋಡ್ರಿ. ಹಾಯ್ ಹಲೋ ನಮಸ್ಕಾರ, ಹೆಂಗದ್ರಿ? I hope ನೀವೆಲ್ಲರೂ ಮಸ್ತ್ ಅದ್ರ ಅನ್ಕೋತೀನಿ. ಫ್ರೆಂಡ್ಸ್, ಈಗ ನಾವು ಬಂದೆವು ಇಲ್ಲಿ ಒಂದು ಟ್ರೆಂಡಿಂಗ್ ಸಾಂಗ್ ಐತೆ, ಅದ್ರ ಮ್ಯಾಗ ಒಂದು ಶಾರ್ಟ್ಸ್ ಡ್ಯಾನ್ಸ್ ಮಾಡ್ಬೇಕಂತ. ಸೊ ನಮ್ಮ ಸುದೀಪ್ ಅವರ ಡ್ಯಾನ್ಸ್ ಅದ ಕನ್ನಡ ಒಳಗೆ ಈಗ ಹೊಸ ಹೊಸದು ಬಂದೈತಿ. ಸೊ ಎಲ್ಲರಿಗೂ ಮಸ್ತ್ ಅನ್ಸೈತಿ. ಅದ್ರ ಸಲುವಾಗಿ ನಾನು ಒಂದ್ಸಲ ಟ್ರೈ ಮಾಡಿ ನೋಡೋಣ ಹೆಂಗೆ ಆಕೈತೆ ಅನ್ನೋದ. ಅದ್ರ ಸಲ ಬಂದೇವ್ರಿ. ಈಗ ಆಲ್ರೆಡಿ ಎಲ್ಲ ಮೈಯಾಗ ಗಿಂಬಲ್ ರೆಡಿ ಮಾಡ್ಕೊಂಡಾನ, ಸಾರಿ ಮಾಡಾತಾನ.
ಮಾಡ್ಕೊಂಡಲ್ಲ ಮಾಡಕತ್ತಾನ. ಆಮೇಲೆ ಫಸ್ಟ್ ಕ್ಲಾಸ್ ಗಿಂಬಲ್ ಶಾಟ್. ಅದು ಯಾವ ಯಾವ ಶಾಟ್ ಅಂದಿನಿ ಬಳಸೋದು ಹಿಂಗೆ ಈ ಕಡೆ ಈ ಕಡೆ
ಅದಕ್ಕೆ ಹಾರಿಜಾಂಟಲ್ ಅಂತಾರಲ್ಲ, ಏನಂತಾರ? ಹೊರಿ ಹಾರಿಜಾಂಟಲ್.
ಯಾವ ಶಾಟ್ ಗೊತ್ತಿಲ್ಲ. ಒಟ್ಟು ಒಟ್ಟು ಸಿನಿಮೆಟಿಕ್ ಶಾಟ್ ಹೊಡ್ಯಾಕ ಟ್ರೈ ಮಾಡತ್ತೇವ್ರಿ. ಅದಕ್ಕೆ ಅದಕ್ಕೋಸ್ಕರ ಗಿಂಬಲ್ ಯೂಸ್ ಮಾಡಕತ್ತಾರ ನಾವು.
ಹಾ
ಈಗ ಮಸ್ತ್ ಪಿಕ್ಕೆ ಡಾನ್ಸ್ ಮಾಡ್ತಾನೆ ನೀವು. ಯಾವ ಸಾಂಗ್?
ನೋಡು, ಅದ ಅನ್ನಸ್ತಾಯ್ತ್ ಗೊತ್ತಾ ಅಂತ ಹಂಗ ಒಂದು.
ಆ ಡಿಚಿಕ್ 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 ಅನ್ನ ಸೈಕೋತ ಡಿಚಿಕ್ ಡಿಚಿಕ್. ನಮ್ಮ ಕಿಚ್ಚ ಬಾಸ್ ಅವ್ರದ್ದು ಸಾಂಗ್ ಐತ್ರಿ.
ಹಾ
ಫುಲ್ ಫುಲ್ ಎಕ್ಸೈಟ್ಮೆಂಟ್ಲೆ ಬಂದಾನ್ರಿ ಮಾಡಾಕ. ಈಗ ನೋಡೋಣ್ರಿ, ನನಗಂದ್ರೂ ಡಾನ್ಸ್ ಬರಂಗಿಲ್ಲ. ಅಟ್ಲೀಸ್ಟ್ ಇವ್ ಮಾಡೋದು ನೋಡ್ರ ನಾ ಕಲಿತಲಿ ಖುಷಿ ಪಡ್ತೇನ್ರಿ. ನೋಡೋಣ ಅಣ್ಣ ಹೆಂಗೆ ಡಾನ್ಸ್ ಮಾಡ್ತಾನ ಈಗ.
ಸೊ ಗೈಸ್, ಒಂದು ಹೊಸ ತರೀಕಾ ಐತ್ರಿ ನಮಗಿದ. ಸೊ ಅದ್ರಗೋಸ್ಕರ ಅಂದ್ರೆ ಒಂದು ಹಾರಿಜಾಂಟಲ್ ಅಂದ್ರೆ ಒಮ್ಮೆ ಈ ಕಡೆಯಿಂದ ಈ ಕಡೆ ಬರ್ತೈತಿ, ಒಮ್ಮೆ ಈ ಕಡೆಯಿಂದ ಆ ಕಡೆ ಬರ್ತೈತಿ.
ಹ್ಮ್
ಅಂದ್ರೆ ಒಂದು ಹೊಸ ಮೂಮೆಂಟ್ ಐತಿ. ಟ್ರೈ ಮಾಡೋಣ್ರಿ, ಅದನ್ನು ಬಿಡುದು ಬೇಡ. ನಾವೇನು ಕನ್ನಡಿಗರು ಯಾರ ಯಾರ್ಕಿಂತ ಕಮ್ಮಿ ಇಲ್ಲ.
ಹ್ಮ್
ಸೊ ತೋರಿಸ್ಕೊಡೋಣ್ರಿ.
ಆಮೇಲೆ ಅದ ಶೂಟ್ ಹಿಂಗೆ ಹಿಂಗೆ ತಗೋತೇವಲ್ಲ, ಆ ಮತ್ತೆ ಕ್ಯಾಪ್ಕಟ್ನಾಗ ನೀ ಮಾಡ್ತಿಲ್ಲ ಅದ ಸ್ಮೂತ್ ಟ್ರಾನ್ಸಾಕ್ಷನ್ ಸ್ಮೂತ್, ಅದನ್ನ ಅದನ್ನ ಅಪ್ಲೈ ಮಾಡ್ಬೇಕು ಬಹುಶಃ ಅದಕ್ಕೆ.
ಹ್ಞೂ ಹಾಂ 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 ಅಚ್ಚಾ, ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆ ಟೈಪ್ ಆ ಟೈಪ್ ಐತದ, ಹೌದಲ್ಲ?
ಹ್ಞೂ ಹಾಂ ಸೊ ಗೈಸ್, ಹಾಂ
ಹಾಂ, ಮತ್ತು ಮತ್ತು ಇದೇನು ನೀ ಅದ ತೊಗೊಂಡಲ್ಲ ಹಿಂಗೆ ಸೀನ್ ಆ ಕಡೆ ಈ ಕಡೆ ಹಿಂಗೆ ಜೂಮ್, ಅದ ಎದ್ರ ನೋಡಿದ್ದೀನಿ ಪೈಲ ಪುಷ್ಪ ಪುಷ್ಪ ಪಿಕ್ಚರ್ನಾಗ ನೋಡಿದ್ರಿ ಅದ ಭಾರಿ ಅನ್ಸಿತ್ರಿ ಟೇಕ್.
ಹಾಂ ಅವ್ರಿ ಹಾಂ ಪುಷ್ಪ ಒಳಗೆ ನೋಡಿದ್ನಿ. ಹಾಂ ಹಾಂ ಅವಾಗ ಮಸ್ತ್ ಅನ್ಸಿತ್ರಿ ಅದು. ಪುಷ್ಪ ಒಳಗೆ ಐತ್ರಲ್ಲ ಅದ, ಪುಷ್ಪ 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 ಸಾಂಗ್ ಒಳಗೆ ಅದ್ರೊಳಗಿತ್ತ.
ಹಾಂ
ಅದ್ರೊಳಗಿಂದನ ಸ್ವಲ್ಪ ಐತೆ ಇದು ಖರೆ. ನಾವು ಇದಕ್ಕಿಂತ ಸ್ವಲ್ಪ ಚಲೋ ಮಾಡಾಕ್ ಮಾಡೋಣ್ರಿ.
ಹ್ಞೂ, ಸಿನಿಮ್ಯಾಟಿಕ್ ಶಾರ್ಟ್ ನೋಡೋಣ್ರಿ.
ಸೊ ಫೈನಲಿ ಈಗ ಮಾಡೋಣ್ರಿ, let's go.
ಇದು ಯಾರು ಬರೆದ ಕಥೆಯೋ, ಬಟ್ಟೆ ಇಲ್ಲದೆ ಶೂಟಿಂಗ್ ಆಗುತ್ತಿದೆ. ಹೆಂಗ ಅನ್ಸುತ್ತೆ?
ಅರೆ ಕಬಡ್ಡಿ.
ಅಲ್ಲೋ, ಏನಾಯ್ತು ಇಲ್ಲ ಅಲ್ಲ, ಆಗ ನನ್ನ ಶರ್ಟ್ ಹಾಕೊಂಡ್ರಿ, ಆ ಆ ಶರ್ಟ್ನ್ಯಾಗ ಆ ಹಾಡ್ನ್ಯಾಗ ಶರ್ಟ್ ಬೇಕಂತ ನೋಡ್ರಿ ಲೆಟ್ಟಾನು ಅದನ್ನ ಕಳಿಸ್ಕಾಸ ನನ್ನ ಬೆತ್ತ ಮಾಡ್ಬಿಟ್ಟಾನ. ಹೀಗೂ ಉಂಟೆ.
ನೋಡ್ರಿ ಫ್ರೆಂಡ್ಸ್, ಮಯ್ಯ ನನಗೆ ಹುಚ್ಚು ಮಾಡ್ಬಿಟ್ಟು ನೋಡ್ರಿ, ಪೂರಾ ಹರಿದು ಹೋಗ್ಬಿಟ್ಟದ್ರಿ. ಇನ್ನು ಪ್ಯಾಂಟ್ ಏನು ಹರ್ಕೊ ಅನ್ನತನ್ರಿ. ಯಾ ಏಯ್ ಹರಿ ಮಾತಲ್ಲ ಇಲ್ಲಿ ತೋ ನೋಡ್ರಿ ಗಾಯ್ಸ್, ಪ್ಯಾಂಟ್ ಏನು ಹರ್ಕೊ ಅನ್ನತನ್ರಿ. ನೋಡ್ರಿ, ಎಲ್ಲ ಹರಿದ್ ಬಿಟ್ಟು ಹೋಗಿ ಜೀವನಾನ ಹರಿದ್ ಬಿಟ್ರಿ ಭಯ ನಂದು. ನೋಡ್ರಿ ಇಲ್ಲಿ ಗಾಯ್ಸ್.
ಜಿ
ಸೊ ಇಷ್ಟೆಲ್ಲ ಮಾಡಕ್ ಹೇಳತ್ತನ್ರಿ ಮೆಹನತ್. ಸೊ ಈಗ ಇದು ಇಲ್ಲೂ ಹರಿಲಿ,
ಹಾಂ ಹರಿ, ಮತ್ತೆ ಸ್ವಲ್ಪ ಬಿಕಾರಿಗತೆ ಕಾಣ್ಬೇಕಲ್ಲ, ಮತ್ತೆ ನೀ ನಿನ್ನ ಬಿಕಾರಿ ಮಾಡ್ಬೇಕಲ್ಲ ನಾ ಕರೆ ಕರೆ.
ಇಲ್ಲಂದ್ರೂ ಕಾಣ್ಬೇಕಂದೆ.
ಹಾಂ, ಹೆಂಗೈತ್ರಿ ವಿಡಿಯೋ ಮಾಡತ್ತ ಒಂದು ಸ್ವಲ್ಪ ರಿಯಾಲಿಟಿ ಕಾಣ್ಬೇಕಲ್ಲ, ಹೌದಲ್ಲ?
ಹಾಂ,
ಮತ್ತು ನಮ್ಮ ಮಾತು ಕೇಳೋದು ನೀವು. ನೋಡ್ರಿ ಈಗ ಎಷ್ಟು ಎರಡು ರೂಪಾಯಿ ಪ್ಯಾಂಟ್ ಅದ, ದಿಡ್ನೂರು ರೂಪಾಯಿ, ದಿಡ್ನೂರು ರೂಪಾಯಿ ಪ್ಯಾಂಟ್.
ಫ್ಯಾಷನ್ ಆತ್ಲೆ ಮೇ ಅದ. ಅಲ್ಲ
ಹಾಂ, ಈ ಕಡೆ ಬಾರಿ, ಇಲ್ಲಿ ಕೆಳಗೆ ಸ್ವಲ್ಪ ಹರ್ಕೋ, ಹರ್ಕೊಂಡ್ರನ ಮಜಾ.
ಖರೆ ನೀ ನನಗೆ ಖರೆ ನೀ ನನಗೆ ಹೇಳಾತಿ ಮಯ್ಯ, ನಾ ಹರ್ಕೊಂಡ್ರ ನಾ ಸ್ಟೈಲ್ ಕಾಣ್ತೈತೆ ಮತ್ತೆ.
ಕಾಲಿಗೆ ಹಂಗೆ ಕಾಲಿಗೆ ಹೋಗಾತಿ ಹಚ್ಕೊಂಡು ನೋಡು. ಹ್ಞೂ, ಕಾಣ್ಲಿ ಬಿಡ, ಅದಕ್ಕೆ ಹೋಯ್ತು ಒಟ್ಟು ನಮಗೆ.
ಇದನ್ನು ಹರಿವತ್ತ ಮತ್ತೆ ಅದಕ್ಕೆ ಕಾಣು.
ನೋಡಪ್ಪ, ಕಾಮನ್ ಮ್ಯಾನ್ಗಳ ಹಿಂಗೆ ಬಟ್ಟೆ ಹರ್ಕೊಂಡು ಯಾರೂ ಹೊರಗಡೆ ಬೀಳಂಗಿಲ್ಲ ಸಮಾಜ ಒಳಗೆ, ಸಮಾಜ ಹೊರಗೆ, ಹೊಳಗಲ್ಲ, ಸಮಾಜ ಒಳಗಲ್ಲ, ಸಮಾಜ ಹೊರಗೆ, ಸಮಾಜ ಹೊರಗೆ, ಏ ಸಮಾಜನ ಸಮಾಜನ್ಯಾಗ ಹೊರಗೆ ಬೀಳಂಗಿಲ್ಲ.
ಹ್ಞೂ, ಒಳಗ ಹೊರಗ ಸಮಾಜನ ಎಲ್ಲ ಹರಿವತ್ತಲ್ಲ ಮೇ ಇದು. ಈ ಕಡೆಯಿಂದ ಹರಿವತ್ತ, ತಳಗಿನ ಹಾಕಿ ಆ ಕಡೆ ಹರಿ. ಹಾಂ, ಹರಿತಪ್ಪ
ಚಾವಿ ಚಾವಿ ಕಟ್ಟಾಗೈತಿ ನೋಡು. ಆ ಟರ್ರ್ ಕಚ್ಚ ಪಚ್ಚ ಕಚ್ಚ.
ನೋಡು ಈ ಕಣ್ಣಕತ್ನಿ
ಹಾಂ, ಎದ್ನಿಲ್ಲ ನೀ ನೋಡು, ಕಾಣ್ತತೆ.
ನೋಡು ಫ್ರೆಂಡ್ಸ್, ನಾ ಬಿಕಾರಿ ಕಾಣತೇನೆ ಇಲ್ಲೋ.
ಒಂದು ಪೂತ್ಕೊಂಡಂಗ ಬೇಕಾದ್ರೆ ನೋಡೋಣ. ಕ್ವಾ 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 ಕ್ವಾ.
ಹೋದ್ಕೊಲೆ ಬಿಕಾರಿ ಒಳಗ ಫ್ಯಾಷನ್ ಶೋ ಮಾಡ್ತಾನೆ.
Don't stop,
Two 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 two
don't stop.
two two ಕಾಣದ ಮಸ್ತ್.
ಮಸ್ತ್ ಕಾಣತನ್ರಲ್ಲ.
ಮುಂದೆ ಏನು ಮಾಡೋ ಆ್ಯಕ್ಟಿಂಗ್ ಹೇಳಿ, ಏನೈತಿ ಈಗ?
ಏನೈತೆ ಅಲ್ಲಿ ಹೋಗಿ ಬಿದ್ದು ಬಿಡುದು.
ಹಾಂ.
ಆಮೇಲೆ ನನ್ನ ಹುಡುಗಿ ನಂಗೆ ಮೋಸ ಮಾಡಿದಾಳ ಅಂತ ಬಿದ್ದು ಬಿಡುದು.
ಆ ಕ್ಯಾರೆಕ್ಟ್ರ ಒಟ್ಟ ಇದ ಮೈಂಡ್ ಸೆಟ್ನಾಗ ಇರ್ತೇನೆ.
ಹಾಂ ಹಾಂ, ನಾ ಹುಡುಗಿ ನಂಗೆ ಬಿಟ್ಟು ಹೋಗಿದ್ದ ಅದು ಹಿಂಗೆ ತೋರಿಸ್ಬೇಕಪ್ಪ.
ತೋರ್ಸ.
ಇಲ್ಲಿ ನಾವು ಮತ್ತೆ ಅವಾಗ ಬರ್ಬಾರ್ದು.
ಅಲ್ಲ, ಆ್ಯಕ್ಟಿಂಗ್ ಹೋಗಿ ಮತ್ತೆ ನಾವು ಎಲ್ಲರೂ ಅಲ್ಲ ಇಬ್ಬರು ಕೂಡಿ ಅದನ್ನ ಏನು ಮುಕ್ಳಿಗೆ ಕಾಲೇಜ್ ಓಡೋದು ಬೇಡ.
ಹ್ಞೂ
ಅಲ್ಲೇ ಕೆಳಗೆ ಕುಂಡಿರುತ್ತೆ ನೋಡ. ಎಲ್ಲಿ ಇಲ್ಲಿ ಕೆಳಗಿಲ್ಲಿ
ಕುಡ್ಸಕಂಡ್ ಬರ್ಬಾರ್ದು ಮತ್ತೆ.
ಇಲ್ಲಿ ಬರಂಗಿಲ್ಲ ತಗೋ. ನಾ ಏನಂತೀನಿ, ಹಂಗ ಸುಮ್ಮನೆ ಕುಂತ್ಬೇಡ ಅಂತೇನ.
ನಾವು ನೋಡ್ರಿ.
ತಲಿ ಹುಚ್ಚದರತೆ.
ಹಾಂ ರೆಡಿ.
ನಮ್ಮ ಕಿಚ್ಚ ಸುದೀಪ್ ಅವ್ರ ಬಾಸ್ ಅದಾರಲ್ಲ, ಯಾವ ಪಿಕ್ಚರ್ನಾಗ ಅದ ಹುಚ್ಚಾಗಿರ್ತಾರಲ್ಲ, ಹಾ ಹುಚ್ಚ ಪಿಕ್ಚರ್ನಾಗ.
ಹಾಂ ಹಿಂಗ
ಹಾ
ರೆಡಿ. ಸೊ ಹೇ ಗೈಸ್, ಇಲ್ಲಿ ತೊಗಲ್ ಬಾಲಿ ಬಂದೈತ್ರಿ. ಪಾಪ ಅದಕ್ಕೆ ಹಾರಾಕ್ ಬರೋತು ಇಲ್ಲ ಅಟ್ರದ
ಏನಾಗಿಲ್ಲ.
ಪಾಪ ಹತ್ರ ಮರಿ ಐತದ, ಅದ್ರ ಅವ್ವ ಎಲ್ಲೈತಿ
ಬರೀ ಅವ್ರವ ಬಿಟ್ಟು ಪಾಪ ಅದ ಎಲ್ಲ ಬಿಟ್ಟು ಹೋಗಿರ್ಬೇಕು ಅದ.
ನೋಡ್ರಿ ಇದ ಪಾಪ ಹಾರಾಕ್ ಟ್ರೈ ಮಾಡತದ.
ಅದು ಗಪ್ಪನು ಕುಂಡ್ರವಾತದು, ಗಪ್ಪನು ಕುಂಡ್ರವಾತು ಶಿಳ.
ಹಾ ಹೇಗೆ ಏ ತೊಗಲ್ ಬಾಲಿ ನೋಡ್ರಿ ಗೈಸ್.
ಬ್ಯಾಡ ಬಿಟ್ಟು ತೊಂದರೆ ಆಗದ್ಲೆ ಪಾಪ ಅದಕ್ಕ ಸಿಟ್ಟು ಬರೋದ ಪಾಪ.
ಹ್ಮ್ ಹ್ಮ್ ಕನ್ಯಾದ ಅದು.
ಹಾ ನೋಡಿ ತಾಕತೈತೆ ಯಾಕ್ರೆ.
ಹೌದು. ಹ್ಮ್
The next day.
Friends ನೋಡ್ರಿ, ಇಲ್ಲಿ ಮಸ್ತ್ ವಡಾಪಾವ್ ತೊಗೊಂಬಂದಿವ್ರಿ. ಆಕ್ಚುಲಿ ನಮ್ಮ ವಡಗಾಂವ್ ಒಳಗ ಇದು ಐದು ರೂಪಾಯಿಗೆ ಒಂದು ವಡಾಪಾವ್ ಅಂತ ನೋಡ್ರಿ. ಇದು ಒಂದ್ ಐದು ರೂಪಾಯಿ ಐದು ರೂಪಾಯಿಕ ಮತ್ತ ಎರಡು ಕೂಡ್ರ ಹತ್ತು ರೂಪಾಯಿಕ. ಅಲ್ಲಿ ನಿಮ್ಮ ನಿಮ್ಮ ಊರಾಗ ಎಲ್ರ ಕೊಡ್ತಾರ್ರಿ ಹಿಂಗ ಐದು ರೂಪಾಯಿ ವಡಾಪಾವ. ನೀವು ಅನ್ಕೊಳತ್ತಿರ್ಬೇಕ ಅವ್ರಿಗೆ ಏನು ಫೈದಾ ಸಿಗ್ತಿರ್ಬೇಕಂತ. ನನಗೂ ಅದು ಅನ್ಸ್ತತ್ರಿ. ಮ್ಯಾ ನಿನಗೂ ಹಂಗ ಅನ್ಸತ್ತಿಲ್ಲ, ಐದು ರೂಪಾಯಿ ವಡಾಪಾವ್ ಒಳಗೆ ಏನು ಲಾಭ ಬರ್ಬೋದು ಇವ್ರಿಗೆ ಅಂತ?
ಏನು ಏನು ಸಿಗಂಗಿಲ್ಲ ಅಂತ ಅನಸತ್ತಿ, ಬಟ್ ಹೆಂಗೈತಿ ಈಗ ಸ್ವಲ್ಪನಾದ್ರೂ ಪ್ರಾಫಿಟ್ ಇಲ್ದ ಯಾರು ಬಿಸ್ನೆಸ್ ಮಾಡಂಗಿಲ್ಲ, ಇರ್ಬೇಕ.
ಹಾಂ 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 ಖರೆ ಆದರೂ
ಯಾಕಂದ್ರೆ ಒಣದ ಸಂದ ಹಾ ಆದ್ರೂ ಈಗೇನು ಹೇಳಕ್ ಬರಂಗಿಲ್ಲ.
ಹಾಂ ಫ್ರೆಂಡ್ಸ್, ಈಗ ನೋಡ್ರಿ ನಿಮ್ಗೆ ತೋರಿಸ್ತೀನಿ ವಡಾ ನೋಡ್ರಿ. ಇದ್ರಾಗ ಇಷ್ಟ ಐತ್ರದ ನೋಡ್ರಿ, ಇದ ಇಷ್ಟು ವಡಾ ಐತ್ರಿ. ಯಾರು ಕೊಡ್ತಾರೆ ಹೇಳ್ರಿ? ಯಾರು ಅಂಗಡ್ಯಾಗ ಕೊಡಂಗಿಲ್ಲ ರೀ ಹಿಂಗೆ. ನಮ್ಮ ವಡಗಾವಿ ಒಳಗೆ ತೆಗ್ಗಿನ ಗಲ್ಲಿ ಐತ್ರಿ, ಅದ್ರ ತಳಗ ಜನತಾ ಚೌಕ್ ಅಂತ ಐತಿ. ಆ ಚೌಕ್ ಒಳಗೆ ಇಲ್ಲಿ ಮಾಡ್ತಾರ್ರಿ ಐದು ರೂಪಾಯಿಗೆ ಒಂದು. ಕರ್ನ ಐದು ರೂಪಾಯಿ ಒಳಗೆ ಏನು ಬರ್ತೈತ್ರಿ ಈ ಕಾಲ್ನಾಗ? ಆ ಈ ಟೈಮ್ನಾಗ ಅವ್ರು ವಡಾಪಾವ್ ಕೊಡತ್ತಾರಂದ್ರ ಕರ್ನ ಗ್ರೇಟ್. ಚೋಟಿ ಪಾಟಿ ಹಾಯ್ ಮಾಡ್ರಿ.
ಹಾಯ್ ಮಾಡು.
ನೋಡ್ರಿ ಇಲ್ಲಿ ಚೋಟಿ ಪಾರ್ಟಿ ಕುಂತಾರ್ರಿ. ನಮಗ ನಮ್ದ ಸಣ್ಣತುರದಿಂದ ನೆನಪಾತ್ರಿ, ನಾವು ಹಿಂಗ ಕುಂಡಿರ್ತಿದ್ವು ಏನೇನ್ರ ಮಾತಾಡ್ಕೊಂತ. ಹುಡುಗರು ಹಂಗ ಕುಂತಾರ್ರಿ ಏನೇನ್ರ ಮಾತಾಡ್ಕೊಂತ. ಸೊ ನಾ
ಅಲ್ಲ, ಅವರಲ್ಲಿ ಏನ್ ಮಾತಾಡ್ತೀರಿ ಗೊತ್ತಿ?
ಹಾ ಅದನ್ನು ಹೇಳ್ತಾ ನೋಡ್ರಿ, ಏನ್ ಮಾತಾಡ್ತೀರಿ ಹೇಳು.
ನಾ ಕೇಳಿಸ್ಕೊಂಡ್ರಿ ಹಳೋಕ ಅವ್ರ ಏನ್ ಮಾತಾಡ್ತಾರಲ್ಲೇ ಗ್ರೂಪ್ನ್ಯಾಗ. ಒಬ್ಬ ಒಬ್ಬ ಅಂತಾನು ಮಟನ್ ಚಲೋ ಅಂತ, ಒಬ್ಬ ಅಂತಾನು ಚಿಕನ್ ಚಲೋ ಅಂತ, ಇನ್ನೊಬ್ಬ ಅಂತಾನು ಏ ಇಲ್ಲ ನಂಗೆ ಚಿಕನ್ ಚಲೋ ಭಾರಿ ಐತಿ ಅದನ್ನ ತಿನ್ನುಳ್ಳೆ ಅಂತ ಹೇಳಕತ್ತಾರ. ಎಂತ ಮಾತುಗೋರಿ ನೋಡಿಕ ಮ್ಯಾಗಿ ಬಂತ ನನಗೆ.
ನಾವು ಆ ಟೈಮ್ನಾಗ ಇಂಥವ ಒಟ್ಟ ಒಟ್ಟು ಏನ್ರ ಒಟ್ಟು ಮಾತುಗಳು ಬೇಕಾಗಿರ್ತಿದ್ವು, ಅಂಥವು ಮಾತು ಮಾತಾಡ್ತಿದ್ವು.
ಹ್ಮ್ ಮತ್ ಮತ್ ಮತ್ತ ಫುಲ್ ಸೀರಿಯಸ್ ಮೀಟಿಂಗ್.
ಸೊ ಅದು ನೆನಪಾತು.
ಮತ್ತ ನಾ ಏನೋ ತಿಳ್ಕೊಂಡೆ ದೊಡ್ಡ ಅಲ್ಲ ಬಿಸ್ನೆಸ್ ಬಗ್ಗೆ ಮುಂದಿನ ಫ್ಯೂಚರ್ ಬಗ್ಗೆ ಮಾತಾಡ ಅಂತ ತಿಳ್ಕೊಂಡ್ರ ಇವು ಚಿಕನ್ ಮಟನ್
ನೋಡ್ರಿ ಆ ಹುಡುಗರು ನೋಡತ್ತಾರದ ಏನ್ ಮಾತಾಡತ್ತಾರ ನಮ್ಮ ಬಗ್ಗೆ ಅಂತ. ಹೇ ಫ್ರೆಂಡ್ಸ್, ಈಗ ಜಸ್ಟ್ ನಾವು ಲೈಟ್ ಹಚ್ಚಿದ್ರಿ ನೋಡ್ರಿ, ಇಲ್ಲಿ ಎಷ್ಟು ಚಂದ ಕಾಣತೈತಿ ಲೈಟಿಂಗ. ಬಾಲ್ಕನಿ ಒಳಗೆ ಲೈಟ್ ಹಚ್ಚಾವ್ರಿ ಮಸ್ತ. ಮತ್ತು ಮಯ ನೋಡ್ರಲ್ಲ ಮಸ್ತ್ ಮಯಾನು ಬಂದಾನ ಇಲ್ಲಿಗ.
blue blue totally blue
ಸೊ ಇದ ಖುಷಿ ಒಳಗ ಇದು ಲೈಟಿಂಗ್ ಹಚ್ಚಿನ್ರಿ ನಾನು. ಇನ್ನೊಂದು ಸರ ಬೇಕಂತ ಅನ್ಸೈತಿ, ಯಾಕಂದ್ರೆ ಇದು ಕಮ್ಮಿ ಅನ್ಸೈತಿ. ಸ್ವಲ್ಪ ಮನಿ ಸ್ವಲ್ಪ ಚಲೋ ಕಾಣ್ಬೇಕ, ಮತ್ತು ಹೊರಗಿಂದ ಲೋಕ್ ಚಲೋ ಕಾಣ್ಬೇಕು. ಅದ್ರ ಸಲುವಾಗಿ ಇದ್ರ ಮ್ಯಾಚಿಂಗ್ ವೈಟ್ ಕಲರ್ ತೊಗೊಂಬರಾಕಂತ ಹೊಂಟೇನ್ರಿ. ಈಗ ಬೆಳಗಾವ್ ಹೋಗೋಣ್ರಿ, ಪಾಂಗೋಳಗಲ್ಯಾಗ ಮಸ್ತ್ ಸ್ವಸ್ತ ಸಿಗ್ತಾವು. ಸೊ ಗಾಯ್ಸ್ ನಡೀರಿ ಲೈಟಿಂಗ್ ತೊಗೊಂಬರೋಣ, let's go. ನಾವು ಆರಾಮ ಅಲ್ಲೇ.
ತಗೊಂಡೇನ ಸೂಟ್ ಇದಾನ ಸೂಟ್ ತಗೊಂಡೇನ.
ಹಾಂ ತಗೋ ತಗೋ. ನೋಡ್ರಿ ಗಾಯ್ಸ್, ಫುಲ್ ಟ್ರಾಫಿಕ್ ಐತಿ ಪಾಂಗೋಗಲ್ಯಾಗ. ಅಂತದಾಗ ಲೋಡ್ ರೋಡ ಬ್ಲಾಕ್ ಮಾಡತ್ತಾರ, ಅದ್ರ ಸಲುವಾಗಿ ಮಾತಾಡ ಟ್ರಾಫಿಕ್ ಜಾಮ್ ಆಗತೈತಿ ನೋಡ್ರಿ.
ಅದ ಗಾಡಿ ಅದ ಗಾಡಿ ಯಾವ್ದು ಆಗಲೇ
ಇಷ್ಟ ಬೋಲ್ನಾಗ ಐತಿ, ಮತ್ತ ರಿಕ್ಷಾ ಹಾಕ್ಬಿಟ್ಟನ್ರಿ ನಡಕ್ ನೋಡ್ರಿ ಅಲ್ಲಿ. ಈಗ ಹಿಂಗ ಮುಂದ್ ಹೋಗಕ ಲೈಟಿಂಗ್ ಅಂಗಡಿಗೆ ಹೋಗೊಂಡ್ರಿ, ಅಲ್ಲಿ ಎಲ್ಲೇ ಲೈಟಿಂಗ್ ಅಂಗಡಿ ಸಿಗಲಿಲ್ಲ ನಮ್ಮ ಪಾಂಗೋಗಲ್ಯಾಗ. ಇಲ್ಲಿ ಮುಂದ್ ಲೈಟಿಂಗ್ ಅಂಗಡಿ ಅದಾವ್ರಿ ಮಸ್ತ್, ಅಲ್ಲೇ ನೋಡೋಣ ಗಪ್ರಿ. ದೊಡ್ಡ ಮನಿ ಇದ್ರ ಹಿಂಗ್ ದೊಡ್ಡ ಸರ ಐತಿ ನೋಡ್ರಿ. ಉದ್ದ ಉದ್ದ ಮನಿ ಇದ್ರ ಈ ಸೈಡ್ ಹಚ್ಬೇಕ್ರಿ. ಹಂಗ ಹಂಗ ಸೀದಾ ಅಲ್ಲಿ ಜೂಮ್ ಮಾಡ್ರಲ್ಲೇ, ಜೂಮ್ ಮಾಡ್ರಲ್ಲೇ ಅಲ್ಲೊಂದ್ ದೊಡ್ಡ ಲೈಟ್ ಐತಿ.
ಬೈಗ.
ಏ ಪಾರ್ಥ್, ನಿನಗೇನ್ ಅನಿಸ್ತತೆ? ಈ ಲೈಟ್ಗಳು ಇಲ್ಲಿ ಸಿಗುತ್ತಾ?
ಪಕ್ಕ ಗ್ಯಾರಂಟಿ ಸಿಗುತ್ತೆ, ಆದ್ರೆ ಅವನು ಕಡಿಮೆ ರೇಟಲ್ಲಿ ಕೊಡಬೇಕು.
ನನಗೇನ್ ಅನ್ಸ್ತಾ ಇಲ್ಲ ಇಲ್ಲಿ ಸಿಗುತ್ತೆ ಅಂತ, ಯಾಕಂದ್ರೆ ಇಲ್ಲಿ ಎಲ್ಲೂ ಕಾಣ್ತಾ ಇಲ್ಲ.
ಒಂದ್ಸಲಿ ಪ್ರಯತ್ನ ಮಾಡು ಗೆಳೆಯ.
ಇಲ್ಲ ಪಾರ್ಥ್, ನಡಿ ಹೋಗೋಣ, ಸುಮ್ನೆ ಟೈಮ್ ವೇಸ್ಟ್ ಆಗತ್ತೆ ಇಲ್ಲಿಂದ. ನೋಡ್ರಿ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಹ್ಯಾಪಿ ಬರ್ತ್ಡೇ ಲೋಗೋನು ಸಿಗ್ತಾವ್ರಿ, ನಿಮ್ಗೆ ಬೇಕಾದ್ರೆ ಬರ್ರಿ ಇಲ್ಲಿ.
हाँ, सिगरेट का दस रुपए का एक ये लो।
ನೋಡ್ರಿ ಗಾಯ್ಸ್,
और क्या दूँ?
ಹಿಂಗ್ ಕಾಣ್ತೈತ್ ನೋಡ್ರಲ್ಲ, ಮಸ್ತ್
कोई नहीं है सर।
डजन का हिसाब में दो ना।
हाँ, नाइन्टी सिक्स डबल आठ रुपया पड़ता है।
ಮಸ್ತ್ ಐತೆ.
नाइन्टी सिक्स डजन आता है।
ಹಾ, ಈಗ ಇಲ್ಲಿ ಕಾಣತಾವ. ಮುಂದೆ ಮಾತ್ರ ಹಿಂಗ ಕಾಣತೈತಿ.
हाँ
ಹಾ
क्या है बढ़िया बता।
ಎಷ್ಟ ಎಷ್ಟ ಎಷ್ಟಂತ?
ಹಾ ಎರಡ್ನೂರು ರೂಪಾಯಿ.
ಎರಡ್ ನೂರು ರೂಪಾಯಿ.
छह रुपये पकड़ो जी हो,
ಹಾ, ನೂರ್ ಲೈಟ್ ಅದಾವ ಇದ್ರಾಗ ಎರಡ್ನೂರು ರೂಪಾಯಿ ಒಳಗ. ಸೊ ನೀವು ಇಲ್ಲಿ ಬಂದ್ರ ತಗೋರಿ. ಆ ಅಂಕಲ್ ಮೊಸಡಿ ನೋಡ್ರಿ,
छह दो।
दस ले लो, अस्सी रुपए का।
ಏನ್ ಮಾಡತಿ ಅದ?
ಎಲ್ಲಾ ಲೈಟ್ ಚೆಕ್ ಮಾಡೋದನ್ನ ಮತ್ತೆ ಎಲ್ಲ ಒಂದ್ ಲೈಟ್ ಹೋದ್ರ
क्या कम किया आपके इसमें?
ये लो करो। तो एक मिनट एक मिनट और क्या दूँ बस?
बस
ಓನ್ಲಿ ಟೆನ್ ರುಪೀಸ್ ನೋಡ್ರಿ. ಅಂಗಡ್ಯಾಗ ಅಂದ್ರೆ ಇದು ಇಪ್ಪತ್ತ ಇಪ್ಪತ್ತು ರೂಪಾಯಿ ಇರ್ತೈತಿ.
ಕರೆ ಮೊದಲ ಐದು ರೂಪಾಯಿ ಇತ್ತದ.
रेट कम करो, हाँ कम नहीं कर रहा
ಹೌದಾ?
ಹಾ.
है।
ಯಾಕಂದ್ರೆ ಈಗ ಎಲ್ಲಾರ ಮನೆಗೆ ಬೆಂಕಿ ಹಚ್ಚಾಕ ಸ್ವಲ್ಪ ಈಸಿ ಮಾಡ್ಬಿಟ್ಟಾರ.
ಏ ಚುನಾ ಲಗಾ ರೇ ಚುನಾ.
ಈಗ ಲೈಟಿಂಗ್ ಸರ ಅಂತ ತಗೊಂಡೆವು, ಡೈರೆಕ್ಟ್ ಮನಿಗೆ ಹೋಗೋಣ. ಮನಿಗೆ ಹೋಗಕೈಸೆ ಬ್ಯಾರೆದ್ ಮತ್ತೆ ಏನಾರ ಪ್ಲಾನ್ ಮಾಡತ್ತವು ನೋಡೋಣ್ರಿ. ಫಸ್ಟ್ ಮನೆಗೆ ಹೋಗೋಣ್ರಿ ಗಾಯ್ಸ್, let's go. ನೋಡ್ರಿ friends, finally white blue colour mix ಹಾಕೇಸ ಹಿಂಗೆ ಮಸ್ತ್ ಕಾಣತ್ತ ನೋಡ್ರಿ ಇದು. ಹೌದಿಲ್ಲ ಮ್ಯಾ, ಮಸ್ತ್ ಕಾಣತ್ತಲ್ಲ?
ಹ್ಮ್ ಮಸ್ತ್ ಕಾಣತ್ಲ.
ಹ್ಞೂ
ಬ್ಲೂ ಅಷ್ಟ ಇತ್ತ, ಮತ್ತ ಆಮೇಲೆ ವೈಟ್ ತಂದು ಹಾಕಿದ್ವಾ, ಒಂದ್ ಕಳೆ ಬಂತು, ಹೊಸ ಕಳೆ.
ಹಾಂ ಹಾಂ ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಅಡ್ಡಾಡೋದು ಅಡ್ಡಾಡೋದಾಗೈತಿ. ಎಲ್ಲಿ ವಿಡಿಯೋ ಮಾಡಕ್ಕೆ ಹೋದ್ನೆ, ಎಲ್ಲಿ ಎಡಿಟಿಂಗ್ ಕುಂತ್ನೆ, ಎಲ್ಲಿ ಮಾರ್ಕೆಟಿಂಗ್ ಹೋದ್ನೆ. ಈಗ ಮತ್ತೆ ಎಡಿಟಿಂಗ್ ಸ್ವಲ್ಪ ಬಾಕಿ ಐತ್ರಿ. ಮತ್ತು ಇನ್ನೊಂದು ಅಂದ್ರೆ ನನ್ನ ಇನ್ಸ್ಟಾಗ್ರಾಮ್ ನೀವು ಇನ್ನೂ ಫಾಲೋ ಮಾಡತ್ತಿಲ್ಲ ಅಂದ್ರೆ ಒಂದು ಸಲ ವಿಸಿಟ್ ಮಾಡಿರಿ ನನ್ನ ಇನ್ಸ್ಟಾಗ್ರಾಮ ನೋಡ್ರಿ, ಚೆಕ್ ಮಾಡಿರಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ನಂಗೆ ಫಾಲೋ ಮಾಡಿರಿ. ಮತ್ತು ಇನ್ನೊಂದು ಅಂದ್ರೆ ಈ ಯೂಟ್ಯೂಬ್ ಚಾನಲ್ನು ನೀವು ಫಾಲೋ ಮಾಡಿರಿ. ಸೊ ಗಾಯ್ಸ್, ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಇಂಥದ್ದು ಹೊಸ ಬ್ಲಾಗ್ ಒಳಗೆ. ಆಟೋ ಮಟ. Thank you so much for watching. Bye bye.
Thank you for watching.